ಎಲ್ಲರಿಗೂ ನಮಸ್ತೆ, Marathas cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾಯಿದ್ದೀನಿ ಮೃದುವಾದ ragi roti. Ragi roti ಮಾಡೋದಕ್ಕೆ ಮೊದಲಿಗೆ ನಾನು ನೀರು ಕುದಿಯೋದಕ್ಕೆ ಇಡ್ತೀನಿ. ಒಂದು ಲೋಟ ನೋಡಿ, ಈ ಲೋಟ ಇದೆಯಲ್ಲ, ಈ ಅಳತೆ ಲೋಟದಲ್ಲಿ ನಾನು ಒಂದು ಲೋಟ ಹಿಟ್ಟಿಗೆ 1¼ ಲೋಟ ನೀರು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಚೆನ್ನಾಗಿ ಕುದಿಬೇಕು. ನೀರು ಚೆನ್ನಾಗಿ ಕುದೀತಾ ಇರುವಾಗ ನಾನು ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಲೋಟ ಹಿಟ್ಟಿಗೆ 1¼ ಲೋಟ ನೀರು ಹಾಕಬೇಕು. ಇದು ಕರೆಕ್ಟ್ ಅಳತೆ. ಹಿಟ್ಟು ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿದ್ದೀನಿ ನಾನು. ಸ್ಟವ್ ಆಫ್ ಮಾಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟೇನೂ ಆಗೋದಿಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಹಿಟ್ಟು ಹಾಕಿದ ಕೂಡಲೇ ಸ್ಟವ್ ಆಫ್ ಮಾಡ್ತೀನಿ ನಾನು. ಸ್ಟವ್ ಆಫ್ ಮಾಡಿ ಈ ರೀತಿ ಈಗ ನಾನು ಪಾತ್ರೆ ಸ್ಟವಿಂದ ಕೆಳಗೆ ಇಟ್ಕೊಂಡು ಸರಿಯಾಗಿ ಕಲಿಸ್ಕೊತೀನಿ. ಇದು ಬಿಸಿ ಇರುವಾಗಲೇ ಸರಿಯಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಸಿ ಆದಮೇಲೆ ಇದು ಹಿಟ್ಟನ್ನು ಪೂರ ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಈಗ ಆಗಿದೆ ಹಿಟ್ಟು. ನಾನು ತಣ್ಣಗಾಗಲಿ ಅಂತ ಬಿಡ್ತೀನಿ. ಚೆನ್ನಾಗಿ ತಣ್ಣಗಾದಮೇಲೆ ಹಿಟ್ಟನ್ನು ಸ್ವಲ್ಪ ನಾದ್ಕೊಂಡು ಉಂಡೆ ಮಾಡ್ಕೋಬೇಕು.
ಈಗ ಇದು ತಣ್ಣಗಾಗಲಿ. ಸ್ವಲ್ಪ ಹಿಟ್ಟನ್ನು ನಾದ್ಕೋಬೇಕು. ನಾದ್ಕೊಂಡು ಹಿಟ್ಟು ಕೈಗೆ ಅಂಟತ್ತೆ, ಹಾಗಾಗಿ ಸ್ವಲ್ಪ ಒಣ ಹಿಟ್ಟನ್ನು ತಗೊಂಡು ಈ ರೀತಿ ಮಾಡ್ಕೋಬೇಕು. ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡಿ ಇಟ್ಕೋಬೇಕು. ಈಗ ಉಂಡೆಗಳಿಗೆ ಚೆನ್ನಾಗಿ ಹಿಟ್ಟು ಹಚ್ಬಿಟ್ಟು ನೋಡಿ, ಈ ರೀತಿ ಕೆಳಗೆ ಹಿಟ್ಟು ಹಾಕಿ ಉಂಡೆಗೆ ಹಿಟ್ಟು ಹಚ್ಬಿಟ್ಟು ಈ ರೀತಿ ನಾನು ಸ್ವಲ್ಪ ತಟ್ಟಿಬಿಟ್ಟು ಆಮೇಲೆ ಲಟ್ಟಣಿಗೆಯಿಂದ ಉಜ್ಕೋತೀನಿ. ನಿಮ್ಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಮಾಡಿ ಪೂರ್ತಿನೂ ತಟ್ಬೋದು, ತಟ್ಟೋದಕ್ಕೆ ಬಂದರೆ, ಇಲ್ಲ ಶುರುವಿಂದನೂ ಲಟ್ಟಿಸ್ಕೋಬೋದು. ಅಂಟ್ತಾ ಇದ್ದರೆ ಮತ್ತೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೇಕು. ನೀವು ಕಲಸುವಾಗ್ಲೂ ಏನಾದ್ರು ತುಂಬ ಮೆತ್ತಗಿದೆ ಅಂತ ಅನಿಸಿದ್ರೆ ಆ ಟೈಮಲ್ಲಿ ಹಿಟ್ಟು ಹಾಕಿ ಕಲಿಸ್ಕೋಬೋದು. ಈಗ ನೋಡಿ, ಮೇಲ್ಗಡೆ ಭಾಗ ಕೆಳಗೆ ಹೋಗಬೇಕು, ಕೆಳಗಡೆ ಭಾಗ ಮೇಲೆ ಬರಬೇಕು. ಆ ರೀತಿ ಹಂಚು ಮೇಲೆ ಹಾಕಬೇಕು. ರೊಟ್ಟಿ ಉಜ್ಜುವಾಗಲೇ ಹಂಚು ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಹಾಕಬೇಕು. ಕೆಳಗಿನ ಭಾಗ ಮೇಲೆ ಬರಬೇಕು, ಯಾಕೆಂದರೆ ಕೆಳಗಿನ ಭಾಗದಲ್ಲಿ ಹಿಟ್ಟು ಜಾಸ್ತಿ ಇರುತ್ತೆ. ಹಾಗಾಗಿ ಹಾಕಿ 1 ನಿಮಿಷ ಅಥವಾ 2 ನಿಮಿಷ ಬಿಟ್ಟು ಈ ರೀತಿ ಒಂದು ಒಳ್ಳೆ ಬಟ್ಟೆಯಿಂದ ನೀರು ಹಚ್ಚಬೇಕು. ನೀರು ಹಚ್ಚಿ ಮತ್ತೆ 1 ನಿಮಿಷ ಬಿಟ್ಬಿಡಿ. ಬಿಟ್ಟು ತಿರುಗಿಸ್ಬೇಕು. ಸ್ಟವ್ನ ಉರಿ ಮೀಡಿಯಮಲ್ಲಿ ಇಟ್ಕೊಳ್ಳಿ. ಮೀಡಿಯಮಲ್ಲಿ ಇಟ್ಕೊಂಡು ರೊಟ್ಟಿ ಬೇಯಿಸಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ragi roti ಚೆನ್ನಾಗಿ ಬೇಯಿಸಬೇಕು, ಅರ್ಧಂಬರ್ಧ ಬೇಯಿಸಬೇಡಿ, ಆಮೇಲೆ ಜೀರ್ಣ ಆಗಲ್ಲ, ಹೊಟ್ಟೆ ನೋವು ಬರುತ್ತೆ. ಚೆನ್ನಾಗಿ ಬೇಯಿಸಬೇಕು. ಹಿಂಗೆ ಒಂದು ಒಳ್ಳೆ ಬಟ್ಟೆ ತೊಗೊಂಡು ಈ ರೀತಿ ಪ್ರೆಸ್ ಮಾಡಿ ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ. ಒಂದೆರಡು ರೊಟ್ಟಿ ಮಾಡಿಬಿಟ್ರೆ ಪ್ರಾಕ್ಟೀಸ್ ಆಗಿಬಿಡುತ್ತೆ, ಚೆನ್ನಾಗಿ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಈ ರೀತಿ ರಾಗಿ ರೊಟ್ಟಿನ ಚೆನ್ನಾಗಿ ಸುಡಬೇಕು, ಬೇಯಿಸಬೇಕು.
ಈಗ ನೋಡಿ ಆಗಿದೆ. Soft soft ragi roti, ತುಂಬ ಮೃದುವಾದ ragi roti ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.